ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೆರೆಗಳ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ಮತ್ತೊಂದು ಕಡೆ ಮೂವತ್ನಾಲ್ಕು ಕೆರೆಗಳಿಗೆ ದಾಖಲೆ ಇಲ್ಲ ಎಂಬ ಅಂಶ ಬೆಳಕಿಗೆ ಬಂದಿದ್ದು, ಇದು ತೆರವು ಕಾರ್ಯಾಚರಣೆಗೆ ತೊಡಕಾಗಿದೆ. ಒಟ್ಟು ಇಪ್ಪತ್ತು ಸಾವಿರದ ನೂರ ಇಪ್ಪತ್ತಾರು ಎಕರೆ ವಿಸ್ತೀರ್ಣದಲ್ಲಿ ಕೆರೆ ಪ್ರದೇಶವಿದ್ದರೆ ಸಾವಿರದ ಇನ್ನೂರ ಒಂಬತ್ತು ಎಕರೆಯಷ್ಟು ಒತ್ತುವರಿಯಾಗಿದೆ ಎಂದು ಗುರುತಿಸಲಾಗಿದೆ. ಸಣ್ಣ ನೀರಾವರಿ ಇಲಾಖೆ ನೂರ ಇಪ್ಪತ್ನಾಲ್ಕು ಕೆರೆಗಳನ್ನು ನಿರ್ವಹಣೆ ಮಾಡುತ್ತಿದ್ದರೆ ಈ ಪೈಕಿ ಮೂವತ್ನಾಲ್ಕು ಕೆರೆಗಳಿಗೆ ಸಂಬಂಧಿಸಿದ ದಾಖಲೆಗಳೇ ಇಲ್ಲ ಎಂಬ ಅಂಶ ಬೆಳಕಿಗೆ ಬಂದಿದೆ. ಕೇಂದ್ರ ಸರ್ಕಾರದ ನಮಾಮಿ ಗಂಗಾ ಯೋಜನೆಯ ಭಾಗವಾಗಿ ಅಳಿವಿನಂಚಿಗೆ ಸಾಗಿರುವ ರೆಡ್ ಕ್ರೌನೆಡ್ ರೋಫೆಟ್ ಎಂಬ ಇಪ್ಪತ್ತು ಆಮೆಗಳನ್ನು ಗಂಗಾ ನದಿಗೆ ಬಿಡಲಾಗಿದೆ. ಉತ್ತರ ಪ್ರದೇಶ ಸರ್ಕಾರ ಏಪ್ರಿಲ್ ಇಪ್ಪತ್ತಾರರಂದು ಗಂಗಾ ನದಿಗೆ ರೆಡ್ ಕ್ರೌನೆಡ್ ರೋಫೆಟ್ ಆಮೆಗಳನ್ನು ಮರುಪರಿಚಯಿಸಿದ್ದು, ಸುಮಾರು ಮೂರು ದಶಕಗಳಿಂದ ಈ ಆಮೆಗಳು ಗಂಗಾ ನದಿಯಲ್ಲಿ ಕಂಡುಬಂದಿಲ್ಲ ಎನ್ನಲಾಗಿದೆ. ನದಿ ಶುದ್ಧೀಕರಣ ಮತ್ತು ಜೀವ ವೈವಿಧ್ಯತೆ ಹೆಚ್ಚಿಸಲು ಕಾರ್ಯಕ್ರಮದ ಭಾಗವಾಗಿ ಈ ಆಮೆಗಳನ್ನು ಸರ್ಕಾರ ನದಿಗಳಿಗೆ ಪರಿಚಯಿಸಲಾಗಿದೆ ಎಂದು ಕೇಂದ್ರ ಜಲಶಕ್ತಿ ಸಚಿವ ಸಿಆರ್ ಪಾಟೀಲ್ ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ.